ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಇದೇ ಶ್ರಾವಣ ಮಾಸದ ಹದಿನಾರನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಉಂಟು. ಎಲ್ಲರಿಗೂ ಸಹ, ಎಲ್ಲ ಜನತೆಗೂ ಸಹ, ಎಲ್ಲ ಧರ್ಮದವ್ರಿಗೂ ಸಹ ಹಾಗೂ ಎಲ್ಲ ಹಿಂದೂ ಜನಗಳಿಗೂ ಸಹ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಈ ವರಲ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆ ಹಾಗೂ ಏನು ವಿಷಯ ಹೇಳಬೇಕು ಅಂತ ಹೊರಟಿದ್ದೀನಿ ಅಂದರೆ, ನೀವು ಈ ಒಂದು ಸಂದರ್ಭದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಪೂಜೆ ಪುರಸ್ಕಾರ, ಮುತ್ತೈದೆಗಡೆ ಬಾಗಿನ, ಅರ್ಶಿನ ಕುಂಕುಮ ಎಲ್ಲವೂ ಸಹ ನೀವು ಮಾಡ್ತೀರ. ಆದರೆ ನೀವು ಸಣ್ಣ ಪುಟ್ಟ ತಪ್ಪಿನಿಂದ ನೀವು ಮಾಡಿದ್ದೆಲ್ಲ ವ್ಯರ್ಥಗಳಾಗುತ್ತೆ. ಈ ಕಾರ್ಯದಲ್ಲಿ ಯಾವುದೇ ಕಾರಣಕ್ಕೂ ಇಂಥ ತಪ್ಪುಗಳನ್ನು ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ದಯವಿಟ್ಟು ಮಾಡಬೇಡಿ. ಯಾವ ಕುಟುಂಬದವರು ಸಹ ಮಾಡೋಕ್ಕೆ ಹೋಗಬೇಡಿ ವೀಕ್ಷಕರೇ. ಏನಪ್ಪ ಅದು, ಯಾವ ತಪ್ಪುಗಳಿದು ಅಂತಂದರೆ ವೀಕ್ಷಕರೇ, ವರಮಹಾಲಕ್ಷ್ಮಿ, ಲಕ್ಷ್ಮಿ ಅಂತಂದರೆ ವಿಷ್ಣುವಿನ ಪತ್ನಿ. ಯಾಕಂದರೆ ಆ ಮಹಾಲಕ್ಷ್ಮಿನೇ ಸಹ ಸಿರಿ ಸಂಪತ್ತುಗಳನ್ನು ವೃದ್ಧಿ ಮಾಡುವ ಒಂದು ತಾಯಿ ಜಗನ್ಮಾತೆ. ಅಂಥದ್ರಲ್ಲಿ ನವಲಕ್ಷ್ಮಿ ಆ ಥರ ಎಲ್ಲ ಲಕ್ಷ್ಮಿಗಳು ಸಹ, ಯಾಕಂದರೆ ಸಂತಾನ ವೃದ್ಧಿ ಮಾಡುವ ಒಂದು ಮಹಾಲಕ್ಷ್ಮಿನೂ, ಸಂಪತ್ತು ವೃದ್ಧಿ ಮಾಡುವ ಮಹಾಲಕ್ಷ್ಮಿ, ಆರೋಗ್ಯ ವೃದ್ಧಿ ಮಾಡುವ ಮಹಾಲಕ್ಷ್ಮಿ, ಧೈರ್ಯಗಳನ್ನು ಕೊಡುವಂತಹ ಮಹಾಲಕ್ಷ್ಮಿ ಹಾಗೂ ಸಿರಿ ಸಂಪತ್ತು, ಆರೋಗ್ಯ ಎಲ್ಲವೂ ಸಹ ಕೊಡುವಂತಹ ಮಹಾಲಕ್ಷ್ಮಿ. ಇಂಥದ್ರಲ್ಲಿ ನೀವು ಈ ಸಂದರ್ಭದಲ್ಲಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಿಂದ ಅಮ್ಮನವ್ರನ್ನ ನೀವು ಪ್ರತಿಷ್ಠಾಪನೆ ಮಾಡ್ತೀರ. ಆ ಸಂದರ್ಭದಲ್ಲೂ ಸಹ ಮನೆಗಳಲ್ಲಿ ಸ್ವಚ್ಛತೆಗಳನ್ನು ನೀವು ಕಾಪಾಡ್ಕೋಬೇಕಾಗ್ತದೆ. ಮನೆಯಲ್ಲಿ ಗೋ ಗೋಮೂತ್ರಗಳನ್ನು ತಗೊಂಡು ಸಂಪೂರ್ಣ ಮನೆ ಸ್ವಚ್ಛತೆಗಳನ್ನು ಮಾಡಿ, ಆ ನಂತರ ಒಬ್ಬ ಬ್ರಾಹ್ಮಣರಿಂದ ಆ ಅಮ್ಮನವರಿಗೆ ಪೂಜೆಗಳನ್ನು ಮಾಡೋದಾಗಿರ್ಬೋದು, ಇಲ್ಲ ಹಿರಿಯರು, ಹಿರಿ ಮುತ್ತೈದೆಯರು ಅವರು ಸಹ ಅಮ್ಮನವರಿಗೆ ಪೂಜೆಗಳನ್ನು ಮಾಡ್ಬೋದು. ಆದರೆ ಇದರಲ್ಲಿ ಏನು ವ್ಯತ್ಯಾಸ ಅಂದರೆ, ಇವಾಗಿನ ಕಾಲಮಿತಿ ಹೇಳ್ತಾ ಇದ್ದೀವಿ. ಹಿಂದೆ ಇದು ಖಂಡಿತವಾಗ್ಲೂ ಅವರೆಲ್ಲ ಹಿರಿಯರು ಮಾಡಿರ್ತಾರೆ. ಆದರೆ ಇವಾಗಿನ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಏನು ಮಾಡ್ತಾರೆ ಅಂದರೆ, ಬೆಳಗಿನ ಜಾವದ ಪೂಜೆಯ ಸಂದರ್ಭದಲ್ಲಿ ನೈಟಿಗಳು ಹಾಕ್ಕೊಂಡು ಪೂಜೆಗಳನ್ನು ಮಾಡೋದು, ಇಲ್ಲ ಹಂಗೆ ಹಿಡ್ಕೊಂಡು ನೈವೇದ್ಯಗಳನ್ನು ಮಾಡೋದು, ಅದೇ ರೀತಿಯಲ್ಲಿ ಸಹ ಪ್ಲಾಸ್ಟಿಕ್ ಹೂವುಗಳನ್ನು ಅಲಂಕಾರಕ್ಕೆ ಬಳಸೋದು ಹಾಗೂ ಉಮಾಗೋಲ್ಡು ಒಡವೆಗಳನ್ನು ಅಮ್ಮನವರಿಗೆ ಬಳಸೋದು. ಆ ರೀತಿಯಲ್ಲಿ ನೀವು ಮಾಡೋದ್ರಿಂದ ನಿಮಗೆ ಸಿರಿ ಸಂಪತ್ತು ಬರೋದಿಲ್ಲ. ಯಾಕಂದರೆ ಅದರಿಂದ ನಿಮಗೆ ದರಿದ್ರ ಪ್ರಾಪ್ತಿನೇ ಆಗುತ್ತೆ. ಯಾಕಂದರೆ ನೀವು ಅಮ್ಮನವರಿಗೆ ಅಲಂಕಾರಕ್ಕೆ, ಯಾಕಂದರೆ ಯಾವ ರೂಪದಲ್ಲಿ ನೀವು ನೋಡಬೇಕು ಅಂತ ಆಸೆ ಪಟ್ಟಿರ್ತೀರೋ ಅದು ನೀವು ಉಮಾ ಗೋಲ್ಡಲ್ಲಿ ಹಾಕ್ಬಿಟ್ಟು ನೀವು ನೋಡಿದ್ರೆ ನಿಮಗೂ ಸಹ ಅಮ್ಮನವರು ಅದೇ ರೀತಿ ಫಲಗಳನ್ನೇ ಕೊಡೋದು.
ಯಾಕಂದರೆ ಅಲಂಕಾರ ನಿಮಗೆ ಪುಷ್ಪ ಅಲಂಕಾರ ಹಾಗೂ ನಾದ ಅಲಂಕಾರ, ನಾದಸ್ವರ ಅಮ್ಮನವರಿಗೆ ಪ್ರಿಯವಾದದ್ದು. ಅದೇ ಥರ ನೈವೇದ್ಯ ಅಮ್ಮನವರಿಗೆ ಪ್ರಿಯವಾದದ್ದು, ಸಂಗೀತ ಅಮ್ಮನವರಿಗೆ ಪ್ರಿಯವಾದದ್ದು. ಈ ಸಂದರ್ಭದಲ್ಲಿ ಇವೆಲ್ಲ ಕಾರ್ಯಗಳು ನಿಯಮ ನಿಷ್ಠೆಯಿಂದ ಮಾಡಿಕೊಂಡು ಬಂದರೆ ನಿಮ್ಮ ಕುಟುಂಬ ಖಂಡಿತವಾಗ್ಲೂ ಏಳಿಗೆ ಆಗುತ್ತೆ. ಅಂಥದ್ರಲ್ಲಿ ನಿಮಗೆ ನಾದಸ್ವರಗಳಿಲ್ಲ, ಶಂಖನಾದಗಳಿಲ್ಲ, ಮಂತ್ರಘೋಷಗಳಿಲ್ಲ, ಹಾಗೂ ಅಲಂಕಾರಕ್ಕೆ ನೀವು ಪುಷ್ಪ ಅಲಂಕಾರಗಳಿಲ್ಲ, ನೈವೇದ್ಯಗಳಿಲ್ಲ ಅಂದಾಗ ನಿಮ್ಮ ಮನೆಗೆ ಬರೀ ಬೂಟಾಟಿಕೆ ಆಗಿ ನೀವು ಅಮ್ಮನವನ್ನು ಪ್ರತಿಷ್ಠಾಪನೆ ದಯವಿಟ್ಟು ಮಾಡಬೇಡಿ, ಅದು ಅಪಚಾರ ಅದು. ಅದೇ ರೀತಿಯಲ್ಲೂ ಸಹ ಎರಡನೇ ವಿಧಾನ ಏನಂತಂದರೆ, ಎಷ್ಟೋ ಗಂಡು ಮಕ್ಕಳು ನನಗೆ ನನ್ನ ಹಬ್ಬ ಅಲ್ಲ, ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಅವ್ರವ್ರ ಕಾರ್ಯಕ್ಕೆ ಅವರು ಹೋಗೋರು ಇರ್ತಾರೆ. ಆದರೆ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಗಂಡ ಹೆಂಡತಿ ಇಬ್ಬರೂ ಪೂಜೆಗೆ ಕೂತ್ಕೊಂಡು ಕಂಕಣಗಳನ್ನು ಕಟ್ಟಿ ಸಂಕಲ್ಪಗಳನ್ನು ಮಾಡಿ ಇಬ್ಬರು ನಿಯಮ ನಿಷ್ಠೆಯಿಂದ ಪಾಲನೆಗಳನ್ನು ಮಾಡಿದ್ರೇ ಅದು ವರಮಹಾಲಕ್ಷ್ಮಿ ಹಬ್ಬ. ಯಾಕಂದರೆ ವಿಷ್ಣು ಹಾಗೂ ಲಕ್ಷ್ಮಿ ಎರಡೂ ಸಹ ಪೂಜೆಗೆ ಕೂತ್ಕೊಂಡಂಗೆ. ನೀವು ಎಷ್ಟು ನಿಷ್ಠೆಯಿಂದ ಪೂಜೆಗಳನ್ನು ಮಾಡ್ತೀರೋ ಅಷ್ಟು ನಿಮಗೆ ಧನಪ್ರಾಪ್ತಿ, ಉದ್ಯೋಗ ಪ್ರಾಪ್ತಿ, ಸಂತಾನ ಪ್ರಾಪ್ತಿ, ಧೈರ್ಯ, ಶೌರ್ಯ ಎಲ್ಲವೂ ಸಹ ನಿಮಗೆ ಪ್ರಾಪ್ತಿ ಅನ್ನೋದು ಬರ್ತದೆ. ಅದೇ ರೀತಿಯಲ್ಲಿ ಸಹ ನೀವು ನನಗೆ ಸಂಬಂಧ ಇಲ್ಲ ಅಂತೇಳಿ ನೀವು ಹೊರಗಡೆ ಮನೆಯಲ್ಲಿ ಮಾತ್ರ ನಾನು ತಿನ್ನೋದಿಲ್ಲ, ಹೊರಗಡೆ ಮಾತ್ರ ನಾನು ಮಾಂಸಾಹಾರಿಗಳನ್ನು ಸೇವನೆ ಮಾಡ್ತೀನಿ, ಮದ್ಯ ಸೇವನೆಗಳನ್ನು ಮಾಡ್ತೀನಿ ಅಂತಂದರೆ ಅಮ್ಮ ಖಂಡಿತವಾಗ್ಲೂ ಆ ತಾಯಿ ನಿಮ್ಮ ಮನೆಗೆ ಎಷ್ಟೇ ಹೆಣ್ಣು ಮಕ್ಕಳು ನಿಷ್ಠೆಯಿಂದ ನಿಯಮದಿಂದ ಎಲ್ಲವೂ ಅಲಂಕಾರಗಳನ್ನು ಮಾಡಿ ಒಂದು ನೈವೇದ್ಯಗಳನ್ನು ಮಾಡಿ ಏನೇ ಮಾಡಿದ್ರು ಅಮ್ಮನ ಛಾಯೆ ನಿಮ್ಮ ಮನೆಯಲ್ಲಿ ಬಂದ್ರೂ, ಆದರೆ ನೀವು ಮಾಡ್ಕೊಂಬಂದಿರೋ ಒಂದು ಮದ್ಯ ಸೇವನೆ ಮಾಡ್ಕೊಂಡು ಮನೆಯೊಳಗೆ ಪ್ರತಿಷ್ಠಾಪನೆ ಆದರೆ ಮನೆಯೊಳಗೆ ಬಂದರೆ ಅಮ್ಮ ಎರಡು ನಿಮಿಷನೂ ಸಹ ಇರೋದಿಲ್ಲ, ವಾಪಸ್ ಹೋಗ್ತಾಳೆ. ಉದಾಹರಣೆಯಾಗಿ ನೀವು ತಿ ಓದಿರ್ತೀರ, ತಿಳ್ಕೊಂಡಿರ್ತೀರ, ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಎಲ್ಲರೂ ಸಹ ಕೇಳಿರ್ತೀರ. ಅಲ್ಲಿ ಅಮ್ಮನವರಾದ ಕಮಲಮ್ಮವರು ಸಹ ಹೆಸರು ಕೇಳಿರ್ತೀರ. ಆ ಒಂದು ಜಾಗದಲ್ಲೂ ಸಹ ಅದರ ಇತಿಹಾಸಗಳನ್ನು ನೀವು ನೋಡಿದ್ರೆ, ಯಾಕಂದರೆ ಆ ತಾಯಿಯ ಒಂದು ಶ್ರದ್ಧಾ ಭಕ್ತಿ, ಕಮಲಮ್ಮನವರ ಶ್ರದ್ಧಾ ಭಕ್ತಿ ನಿಷ್ಠೆ ಹಾಗೂ ಆ ಲಕ್ಷ್ಮೀದೇವಿ ಮೇಲಿರುವ ಶ್ರದ್ಧೆಯಿಂದ ಮನೆಯಲ್ಲಿ ಬಂಧನ ಮಾಡಿದ್ರು. ಯಾಕಂದರೆ ನನ್ನ ಮನೆ ಬಿಟ್ಟು ಹೋಗಬೇಡ ನೀನು ಅಂತೇಳಿ. ಅದೇ ರೀತಿಯಲ್ಲೂ ಸಹ ನಿಮ್ಮ ಮನೆಯಲ್ಲೂ ಸಹ ಯಾವಾಗ ಅನಿಷ್ಟ ಪದ್ಧತಿಗಳನ್ನು ನಡೆಯುತ್ತೋ, ಪುರುಷರು ಅನಿಷ್ಟ ಪದ್ಧತಿಗಳನ್ನು ಮಾಡಿಕೊಂಡು ಬರ್ತಾರೋ ಆವಾಗ ಲಕ್ಷ್ಮೀ ಪ್ರಾಪ್ತಿ ಅನ್ನೋದು ಆಗೋದಿಲ್ಲ.
ನಿಮ್ಮ ಮನೆಯಲ್ಲಿ ಶ್ರದ್ಧಾ ಭಕ್ತಿಗಳನ್ನು ಮಾಡಿ, ನಿಷ್ಠೆಯಿಂದ ಮಾಡಿ. ಒಂದು ದಿನದಿಂದ ಒಂದು ದಿನ, ಮೂರು ದಿನ, ಏಳು ದಿನ, ಒಂಬತ್ತು ದಿನ ಅನ್ನೋ ನಿಯಮಗಳೇನಿರುತ್ತೆ, ಆ ಕಾರ್ಯಗಳನ್ನು ನೀವು ಮಾಡಿ. ಯಾವಾಗ ಅಮ್ಮನವರಿಗೆ ಸಂತೃಪ್ತಿಯಾದ ಒಂದು ಅಲಂಕಾರ ಮಾಡ್ತಿರೋ, ಸಂತೃಪ್ತಿಯಾದ ನೈವೇದ್ಯಗಳನ್ನು ಮಾಡ್ತಿರೋ, ಆವಾಗ ಮನೇಲಿ ಶಾಂತಿ ನೆಮ್ಮದಿ ಸಿಗುತ್ತೆ. ಯಾವಾಗ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆಲ್ಲರಿಗೂ ಮುತ್ತೈದೆ ಪ್ರಾಪ್ತಿಗಳನ್ನು ಮಾಡಿ ಬರೀ ಕೊಟ್ಬಿಟ್ಟು ನಮಸ್ಕಾರ ಮಾಡಿ ಕಳಿಸೋದಲ್ಲ, ಅವರ ಆಶೀರ್ವಾದಗಳನ್ನು ತಗೋಬೇಕು. ಆ ರೀತಿಯಲ್ಲಿ ನೀವು ಮಾಡಿಕೊಂಡು ಹೋದರೆ ಖಂಡಿತ ಆಗತ್ತೆ. ಅದೇ ರೀತಿ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾರಿಗೆ ವಿವಾಹ ಆಗಿರೋದಿಲ್ವೋ ಅವರು ಈ ಪ್ರಾರಂಭದಲ್ಲಿ ನೀವು ವರಮಹಾಲಕ್ಷ್ಮಿ ಪ್ರತಿಷ್ಠಾಪನೆ ಮಾಡಿ, ನನಗೆ ಮುಂದಿನ ವರ್ಷ ನಾನು ನನ್ನ ಗಂಡನ ಮನೆಯಲ್ಲಿ ನಾನು ಮಾಡ್ತೀನಿ ಅಂತ ಸಂಕಲ್ಪಗಳನ್ನು ಮಾಡಿಕೊಳ್ಳಿ, ಖಂಡಿತ ನಿಮಗೆ ವಿವಾಹ ಭಾಗ್ಯ ಸಿಗುತ್ತೆ. ಅದೇ ರೀತಿಯಲ್ಲಿ ಯಾರಿಗೆ ನನ್ನ ಸಂತಾನ ಆಗಿರೋದಿಲ್ವೋ ಆವಾಗ ತಾಯಿ ಜಗನ್ಮಾತೆ ಮಹಾಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮನೆಯಲ್ಲಿ ಮಾಡಿ, ನನ್ನ ಸಂತಾನ ಮುಂದಿನ ವರ್ಷ ಆದರೆ ನನ್ನ ಮಗನ ಜೊತೆ, ನನ್ನ ಮಗಳ ಜೊತೆ ನಾನು ಇನ್ನೂ ಅದ್ಧೂರಿಯಾಗಿ ನಾನು ನಿನಗೆ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಅಂದ್ಕೊಳ್ಳಿ, ಸಂಕಲ್ಪಗಳನ್ನು ಮಾಡಿ, ಖಂಡಿತ ನಿಮಗೆ ಫಲವೃದ್ಧಿ ಆಗುತ್ತೆ. ಯಾವುದೇ ಸಂಕಲ್ಪ ಇಲ್ಲದೆ, ನಿಯಮನಿಷ್ಠೆ ಇಲ್ಲದೆ, ಶ್ರದ್ಧಾ ಭಕ್ತಿ ಇಲ್ಲದೆ ಯಾವ ಕೆಲಸಗಳನ್ನು ಮಾಡಿದ್ರೂ ವ್ಯರ್ಥಕ್ಕೆ ಸಮಾನ. ಯಾಕಂದ್ರೆ ನೀರಿನಲ್ಲಿ ಹೋಮ ಮಾಡ್ದಂಗೆ. ಆ ರೀತಿಯಲ್ಲಿ ದಯವಿಟ್ಟು ಯಾರು ಮಾಡಬೇಡಿ. ಇದು ನಿಯಮ ನಿಷ್ಠೆಯಿಂದ ಮಾಡಿಕೊಳ್ಳಿ. ಯಾವುದೇ ಕಾರಣ ಅವತ್ತಿನ ದಿನ ಮಾಂಸಾಹಾರಿಗಳನ್ನು ಮಾಡಬೇಡಿ, ಮದ್ಯಪಾನಗಳನ್ನು ಸೇವನೆ ಮಾಡಬೇಡಿ. ಅವತ್ತು ಸಿಹಿ ಪದಾರ್ಥಗಳು ಮನೆ ಒಳಗಿರಲಿ, ಅಶುಭ ವಿಚಾರಗಳನ್ನು ಕೇಳಬೇಡಿ ಅವತ್ತು. ಅರ್ಥ ಮಾಡಿಕೊಳ್ಳಿ ವೀಕ್ಷಕರೇ. ಹಾಗೂ ನಿಮ್ಮ ಬಂಧು ಬಳಗ ಸೂತಕಗಳಿತ್ತು ಅಂತಂದಾಗ ದಯವಿಟ್ಟು ಅವತ್ತಿನ ದಿನ ನೀವು ಮನೆಗಳಲ್ಲಿ ಅಮ್ಮನವರ ಪ್ರತಿಷ್ಠಾಪನೆ ಮಾಡದೆ ನೆಕ್ಸ್ಟ್ ಮುಂದಿನ ಶುಕ್ರವಾರ, ಶ್ರಾವಣ ಮಾಸದ ಶುಕ್ರವಾರನೇ ನೀವು ಮುಂದಿನ ಶುಕ್ರವಾರನೂ ಪ್ರತಿಷ್ಠಾಪನೆ ಮಾಡ್ಬೋದು. ಚಿಂತಿಸಬೇಡಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಅಮ್ಮನ ಅನುಗ್ರಹ, ಆ ಮಹಾಲಕ್ಷ್ಮಿ ಅನುಗ್ರಹ ಎಲ್ಲರಿಗೂ ಸಿಗಲಿ. ಖಂಡಿತ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ವೃದ್ಧಿ ಆಗಲಿ ಅಂತ ಹೇಳ್ತಾ, ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ, ನಿಮ್ದು ಯಾವುದೇ ಗೊಂದಲಗಳಿದ್ದರು, ನಿಮ್ದು ಯಾವುದೇ ಪ್ರಶ್ನೆಗಳಿದ್ದರೂ ನಮ್ಮನ್ನು ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.